ಮನು ಏಟ್ ಡಬಲ್ ಟು ಕನ್ನಡಿಗ ಮಾತಾಡ್ತಿರುವ ನಮಸ್ಕಾರಗಳು ಎಲ್ಲರಿಗೂ. ಜನ್ಮಾಷ್ಟಮಿಯ ಆರ್ಥಿಕ ಆರ್ಥಿಕ ಶುಭಾಶಯಗಳು. ಇವತ್ತು ನಮ್ಮೂರಲ್ಲಿ ಕೃಷ್ಣ ಜಯಂತಿ ಮಾಡೋದಕ್ಕೆ ಬಂದಿದ್ದೀವಿ. ನಮ್ಮೂರು ಕೃಷ್ಣ ಜನ್ಮಾಷ್ಟಮಿಗೆ ಏನೇನು ಪ್ರಿಪ್ರೇಷನ್ ಅಂತ ಅಂದು ಆಮೇಲೆ ಒಂದು ಲಾಗ್ ಹಾಕ್ತೀನಿ. ಎಲ್ಲ ನೋಡಿ, ಇವಾಗ ಚಪ್ರ ಹಾಕ್ಬೇಕು ದೇವಸ್ಥಾನದ ಮುಂದೆ. ಅದಕ್ಕೆ ಬಾಳೆಕಂದು ಬಾಳೆ ತೋಟಕ್ಕೆ ಬಂದಿವಿ. ಬಾಳೆಕಂದು ಹಾಗೆ ಗರಿ ಎಲ್ಲ ತಗೊಂಡೋಕೆ ನೋಡಿ. ನಾ ಎಲ್ಲ ನಮ್ಮ ಸಣ್ಣ ಹುಡುಗರು ಸಂಘ. ಇವನು ದೀನ ದಯಾಳು, ಅವನು ಶರಣ ಅಂತ, ಒಳ್ಳೆ ಹಾರ್ಡ್ ವರ್ಕರ್ ಅವನು. ಮೈಕಿದ್ರೆ ಮಸ್ತ್ ಇರೋದು ಕಣ.
ಜ್ವರ ಮಾತಾಡ ಏನಾಗಲ್ಲ.
ಹಾಂ ನೋಡ್ರಿ, ತೋಟ ಹಾಳು ಬಿದ್ದೋಗಿದೆ ಕಣ್ರಿ. ರೈತರು ಮನೆ ಹಾಳು ಮಾಡ್ತೀರಂತ ಬೈಬೇಡ್ರಿ. ಎಲ್ಲ ಹಾಳು ಬಿದ್ದಿರೋದಕ್ಕೆ ಬಂದಿದ್ದೀವಿ. ಒಳ್ಳೆ ಕಂದು ರೆಡಿ ಆಗಿದೆ. ಸೊಳ್ಳೆ ಸೊಳ್ಳೆ ಭಾಳ ಕಡಿತವೆ. ಮಳೆ ಮೋಡ ಆಗಿದೆ, ಆದ್ರೂ ಬಿಟ್ಟಿಲ್ಲ, ನಾವು ಬಂದಿದ್ದೀವಿ ಎತ್ಕೊಂಡು ಹೋಗೋಣ ಅಂತ. ಆಯ್ತಾನಪ್ಪ ಕಟ್ಟಿದ್ದು?
ಹ್ಞೂ, ಕಟ್ಟಿದ್ದಾತು. ನೀನೊಂದು ಅವೊಂದು ಇಟ್ಕೊಂಡ್ರೆ ನಾನು ತತ್ನಿ.
ಹಾಂ ಸರಿ ಆಯ್ತು ಬರ್ರಿ. ಹಾಂ ಬರ್ಮ ಹೋಗ್ಬರ್ರ.
ಒಳ್ಳೆ ಬೊಮ್ಮ ನೀವು ಮೊಬೈಲ್.
ಓಕೆ, ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ. ಬಾಯ್ ಬಾಯ್.
ಅಣ್ಣ, ನಿಮ್ಮ ಹುಡುಗಿ ಯಾರ?
ತಡಿ, ಕಟ್ ಮಾಡ್ತೀನಿ, ಹೇಳ್ತೀನಿ.